Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ. ಓಕೆ, ನಾನಿವಾಗ ತಿಳಿಸ್ಕೊಡ್ತೀನಿ ಮಕರ ರಾಶಿ ಬಗ್ಗೆ. ಈ ವಿಡಿಯೋ ಇಷ್ಟ ಆದರೆ ಓಂ ಶನೀಶ್ವರಾಯ ನಮಃ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಯಾರು ಮರಿಬೇಡಿ ಸ್ನೇಹಿತರೆ. ನನ್ನ ಪ್ರೀತಿಯ ಮಕರ ರಾಶಿ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನಾನಿವಾಗ ತಿಳಿಸಕೊಟ್ಟಿರೋ ವಿಷಯ ತುಂಬ ರಹಸ್ಯವಾದ ವಿಷಯ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮಕರ ರಾಶಿಯವರು ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮಕರ ರಾಶಿಯವರೇ, ರಹಸ್ಯವಾಗಿ ಒಬ್ಬ ಮಹಿಳೆ ಪ್ರೀತಿಸ್ತಾ ಇದ್ದಾರೆ, ನಿಮ್ಮನ್ನು ಇಷ್ಟಪಡ್ತಿದ್ದಾರೆ. ಈ ಮಹಿಳೆ ಯಾರೆಂದು ತಿಳಿಬೇಕಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ನೀವು ಖಂಡಿತವಾಗಿ ಆಶ್ಚರ್ಯಚಕಿತರಾಗ್ತೀರಾ ಸ್ನೇಹಿತರೆ. ಮಕರ ರಾಶಿಯವರು ಎಷ್ಟೇ ಕೆಲಸ ಇದ್ದರೂ ಕೂಡ ಕೆಲಸಗಳನ್ನೆಲ್ಲ ಪಕ್ಕಕ್ಕಿಟ್ಟು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರುವಂತಹ ಸಮಯ ಇದಾಗಿರೋದ್ರಿಂದ ಆ ಮಹಿಳೆ ಯಾರು, ಆ ಮಹಿಳೆ ನಿಮಗೆ ಒಳ್ಳೆಯದನ್ನು ತರ್ತಾರಾ ಅಥವಾ ಕೆಟ್ಟದನ್ನು ಮಾಡ್ತಾರಾ ಅನ್ನೋದ್ರ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಯಾವ ರೀತಿ ಸಮಸ್ಯೆಯನ್ನು ಉಂಟು ಮಾಡಬಹುದು, ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರುವುದು ಹೇಗೆ, ಈ ಸಮಯ ನೀವು ಅನುಸರಿಸಬೇಕಾದಂತಹ ಪ್ರಯೋಜನಕಾರಿಯಾದಂತಹ ಪರಿಣಾಮವಾದ ವಿಶೇಷವಾದ ಮಾಹಿತಿ ಯಾವುದು ಎಂಬ ಸಂಪೂರ್ಣ ಭವಿಷ್ಯ ಇದರಲ್ಲಿದೆ ಸ್ನೇಹಿತರೆ. ಬನ್ನಿ, ಹಾಗೆ ತಡ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಸ್ನೇಹಿತರೆ. ಸ್ನೇಹಿತರೆ, ಆ ಒಂದು ಮಹಿಳೆಯ ಬಗ್ಗೆ ಸಂಪೂರ್ಣವಾಗಿ ನೀವು ಅರ್ಥ ಮಾಡಿಕೊಂಡ್ರೆ ಬಹಳಷ್ಟು ಕಷ್ಟಗಳು ಕೂಡ ದೂರವಾಗುತ್ತೆ. ಒಟ್ಟಾರೆಯಾಗಿ ಈ ಸಂದರ್ಭದಲ್ಲಿ ಎದುರಾಗುತ್ತಿರುವಂಥ ಪ್ರತಿಯೊಂದು ಕಷ್ಟವನ್ನು ದೂರ ಮಾಡಿಕೊಳ್ಳುವಂತಹ ದೇವರ ಅನುಗ್ರಹಕ್ಕೆ ಪಾತ್ರರಾಗುವಂಥ ಸಂಪೂರ್ಣ ಭವಿಷ್ಯ ಇದರಲ್ಲಿದೆ. ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹೌದು, ಈ ರಾಶಿಚಕ್ರ ಚಿಹ್ನೆಯ ಜನರು ವೈಯಕ್ತಿಕವಾಗಿ ತುಂಬ ಒಳ್ಳೆಯವರು. ಅವರ ವ್ಯಕ್ತಿತ್ವ ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ನಡತೆ. ಯಾರನ್ನು ಕೇಳಿದರೂ ಕೂಡ ಮಕರ ರಾಶಿಯವರು ಉತ್ತಮ ಜೀವನವನ್ನು ನಡೆಸುವಂಥ ಅದ್ಭುತ ಶಕ್ತಿ ಹೊಂದಿರುವಂಥ ಜನರು ಅಂತ ಹೇಳ್ತಾರೆ. ಮಕರ ರಾಶಿಯಲ್ಲಿರುವಂಥ ಮಹಿಳೆಯರೇ ಆಗಿರಲಿ ಅಥವಾ ಪುರುಷರೇ ಆಗಿರಲಿ, ಅವರು ಅಲಂಕಾರದ ಉತ್ತಮ ಪ್ರಿಯರು ಅಂತ ಹೇಳ್ಬೋದು. ಇದರರ್ಥ ಅವರು ಹೆಚ್ಚಿನ ಸಮಯವನ್ನು ಸುಂದರವಾಗಿರುವುದಕ್ಕೆ ಕಳೀತಾರೆ. ಅವರ ಜೀವನವನ್ನು ಅಲಂಕರಿಸಿಕೊಳ್ಳಲು ಇಷ್ಟಪಡ್ತಾರೆ. ಒಂದು ಪದದಲ್ಲಿ ಅವರು ಕನ್ನಡಿಯ ಮುಂದೆ ಗಂಟೆಗಟ್ಟಲೆ ಕಳೆಯುತ್ತಾರೆ ಅಂತಾನೆ ಹೇಳ್ಬೋದು. ಯಾವ ರೀತಿಯ ಉಡುಗೆ ಒಳ್ಳೆಯದು, ಯಾವ ರೀತಿ ಕೇಶ ವಿನ್ಯಾಸ ಉತ್ತಮ ಎಂಬಂತಹ ವಿಶೇಷವಾದ ಎಚ್ಚರಿಕೆ ಅವರ ಜೀವನದ ಮೇಲೆ, ಸೌಂದರ್ಯದ ಮೇಲೆ ಜಾಸ್ತಿ ಇರುತ್ತೆ. ಮಕರ ರಾಶಿಯವರು ದೃಢ ಸಂಕಲ್ಪ, ದೃಢ ನಿಶ್ಚಯ ಉಳ್ಳವರು ಮತ್ತು ಕಾರ್ಯನಿರ್ವಹಿಸುವ ಬಲವಾದ ಇಚ್ಛಾಶಕ್ತಿಯನ್ನು ಹೊಂದಿರುತ್ತಾರೆ ಮತ್ತು ಅವರು ಬಯಸಿದ್ದನ್ನು ಸಾಧಿಸುವವರೆಗೂ ನಿದ್ರೆ ಮಾಡಿದಂಥ ಮನಸ್ಥಿತಿ ಇರೋ ಇರೋದಿರುತ್ತೆ. ಈ ಕ್ರಮದಲ್ಲಿ ಅವರು ಬಯಸಿದ್ದನ್ನು ಸಾಧಿಸುವವರೆಗೂ ತಾಳ್ಮೆಯಿಂದ ಮತ್ತು ಶಕ್ತಿಯುತವಂತ ಶಕ್ತಿ ಶಕ್ತಿಯು ಇರುವುದರಿಂದ ವಿಶ್ವಾಸದಿಂದ ಕಾಯ್ತಾರೆ. ಅವರಿಗೆ ಆ ಶಕ್ತಿ ಇರೋದ್ರಿಂದ ಅವರು ಯಾವುದೇ ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸ್ತಾರೆ ಸ್ನೇಹಿತರೆ. ಮತ್ತು ಮಧ್ಯ ವಯಸ್ಸಿನಿಂದ ಅವರ ಜೀವನ ಅದ್ಭುತವಾಗಿರುತ್ತೆ. ಅಂದರೆ ಅವರು ಬಯಸಿದ ಜೀವನವನ್ನು ಅನುಭವಿಸ್ತಾರೆ. ಅವರು ಬದುಕಲು ಬಯಸುವ ರೀತಿಯಲ್ಲಿ ಬದುಕ್ತಾರೆ. ಉನ್ನತ ಮಟ್ಟದ ಹುದ್ದೆಯನ್ನು ಪಡೆಯುವ ಅವಕಾಶ ಕೂಡ ಅವರಿಗೆ ಇರುತ್ತೆ. ಅವರು ಸಾಕಷ್ಟು ಹಣವನ್ನು ಗಳಿಸಿಕೊಳ್ಳುತ್ತಾರೆ ಮತ್ತು ಸ್ವಂತ ಮನೆಯನ್ನು ನಿರ್ಮಿಸ್ತಾರೆ. ಅವರಿಗೆ ವಹಿಸಲಾದ ಜವಾಬ್ದಾರಿಯನ್ನು ಚೆನ್ನಾಗಿ ಪೂರೈಸುವಂಥ ಚಾಣಾಕ್ಷತನ ಇರುತ್ತದೆ. ಎಲ್ಲರಿಂದ ಕೂಡ ಬೆಂಬಲಿಸಲ್ಪಡುತ್ತಾರೆ. ಅವರು ಉತ್ತಮ ಕೌಶಲ್ಯದೊಂದಿಗೆ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅವರು ಉತ್ತಮ ಶಿಸ್ತಿನ ಅರ್ಥಶಾಸ್ತ್ರವನ್ನು ಕಂಡುಕೊಂಡಿರುವಂತಹ ಜನರಾಗಿರುವುದರಿಂದ ಹಣಕಾಸಿನ ವಿಚಾರದಲ್ಲೂ ಕೂಡ ತುಂಬ ಅದೃಷ್ಟವಂತರು ಈ ಮಕರ ರಾಶಿಯವರು ಅಂದರೆ ತಪ್ಪಾಗಲ್ಲ. ಅಂದರೆ ಐಶ್ವರ್ಯಗಳಿಗೆ ಹಣ ಖರ್ಚು ಮಾಡುವ ಮನಸ್ಥಿತಿ ಇವರದಾಗಿರುತ್ತೆ. ಐಶ್ವರ್ಯ ಭರಿತ ಜೀವನವನ್ನು ನಡೆಸ್ತಾರೆ. ಅಂದರೆ ಅವರು ಐಶ್ವರ್ಯ ಭರಿತ ಜೀವನವನ್ನು ಇಷ್ಟಪಡ್ತಾರೆ, ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಅವರಿಗೆ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡೋದು ಅಷ್ಟೇ ಅಲ್ಲದೆ ಅವರ ಒಂದು ಸೌಂದರ್ಯದ ಮೇಲೆ ಹೆಚ್ಚು ಗಮನ ಕೊಡೋದು ತುಂಬ ಇಷ್ಟವಾದಂಥ ಕೆಲಸಗಳು ಅಂತ ಹೇಳ್ಬೋದು. ಇನ್ನು ಅವರ ಹೆಂಡತಿ ಅವರಿಗೆ ತಮ್ಮ ಸಂಬಂಧಿಕರಿಂದ ಪೂರ್ವ ಬೆಂಬಲ ಸಿಗುತ್ತೆ. ಅವರು ಮಕ್ಕಳ ವಿಚಾರದಲ್ಲೂ ಕೂಡ ವಿಶೇಷವಾಗಿ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅವರಿಗೆ ಸ್ವಲ್ಪ ಸ್ವಲ್ಪ ಬೆಂಬಲ ಜಾಸ್ತಿನೇ ಸಿಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಇವರಿಗೆ ವಿಶೇಷವಾಗಿ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತೆ. ನೆಮ್ಮದಿಯಿಂದ ಜೀವನ ನಡೆಸುವಂಥ ಎಲ್ಲ ರೀತಿಯ ದೇವರ ಆಶೀರ್ವಾದವನ್ನು ಪಡೆದುಕೊಂಡಿರ್ತಾರೆ ಈ ಮಕರ ರಾಶಿಯವರು. ತುಂಬ ಒಳ್ಳೆಯವರಾಗಿರೋದ್ರಿಂದ ಅವರಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಆದರೆ ಅವರು ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಹೋಗಿ ಕೆಲವೊಂದಿಷ್ಟು ಸಮಸ್ಯೆಗಳನ್ನು, ತೊಂದರೆಗಳನ್ನು, ಟೀಕೆಗಳನ್ನು ಮೈ ಮೇಲೆ ಎಳೆದುಕೊಳ್ತಾರೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಮಕರ ರಾಶಿಯವರು ಅಷ್ಟು ಬೇಗ ತಾಳ್ಮೆ ಕಳೆದುಕೊಳ್ಳುವುದಿಲ್ಲ. ಆದರೂ ಈ ರಾಶಿ ಚಕ್ರ ಚಿಹ್ನೆಯವರು ಕೋಪಗೊಂಡರೆ ಶಾಂತವಾಗೋದು ತುಂಬ ಕಷ್ಟ. ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಿಂದ ಹಠಮಾರಿತನ ಹೆಚ್ಚಾಗುತ್ತದೆ. ಅವರು ಹಠಮಾರಿತನವನ್ನು ಬಿಟ್ಟು ಬಿಡಬೇಕು, ಏಕೆಂದರೆ ನಷ್ಟಗಳಿಗೆ ಕಾರಣವಾಗುತ್ತದೆ. ಒಟ್ಟಾರೆಯಾಗಿ ಮಕರ ರಾಶಿಯವರ ಮಹಿಳೆಯರು ಕೂಡ ಕೋಪಗೊಂಡ ತಕ್ಷಣ ಶಾಂತಿಯಾಗೋದನ್ನು ಕಲಿತುಕೊಳ್ಳಬೇಕು. ಈ ರಾಶಿಯ ಮಹಿಳೆಯರು ಸುಂದರಿಯರಾಗಿರುತ್ತಾರೆ. ಸಾಮಾನ್ಯವಾಗಿ ಸಂಗೀತ, ಸೌಂದರ್ಯದಲ್ಲಿ ಅಪಾರವಾದ ಪ್ರೀತಿಯನ್ನು ಹೊಂದಿರುತ್ತಾರೆ. ಒಳ್ಳೆಯ ಮನಸ್ಸಿನ ಇಚ್ಛಾಶಕ್ತಿಯನ್ನು ಹೊಂದಿರುವಂತಹ ವಿಶೇಷವಾದ ಅಪೇಕ್ಷಿತ ಜೀವನವನ್ನು ನಡೆಸುವಂತಹ ಮಹಿಳೆಯರಾಗಿರುತ್ತಾರೆ. ಒಟ್ಟಾರೆಯಾಗಿ ರಾಶಿಚಕ್ರದಲ್ಲಿ ಇರ್ತಕ್ಕಂಥ ಮಹಿಳೆಯರಾಗಿರಬಹುದು, ಗಂಡಸಾಗಿ ಗಂಡಸರಾಗಿರಬಹುದು, ಒಳ್ಳೆಯ ವ್ಯಕ್ತಿತ್ವ, ಸೌಂದರ್ಯದ ಮೇಲೆ ಹೆಚ್ಚಿನ ಆಕರ್ಷಣೆಯನ್ನು ಹೊಂದಿರುವಂತಹ ಜನರಾಗಿರ್ತಾರೆ. ತುಂಬ ದೃಢ ಸ್ವಭಾವ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತೆ ಸ್ನೇಹಿತರೆ. ಏನನ್ನೇ ಕೂಡ ಮಾಡಿ ಮುಗಿಸುವಂತಹ ಚಾಣಾಕ್ಷತನ ಇವರಿಗೆ ಇರುತ್ತೆ ಅಂತ ಹೇಳ್ಬೋದು. ಶಿಕ್ಷಣದಲ್ಲೂ ಅಷ್ಟೇ ಇವರನ್ನು ಸೋಲಿಸೋಕೆ ಯಾರಿಂದ ಕೂಡ ಸಾಧ್ಯವಿಲ್ಲ. ಮಕರ ರಾಶಿಯಲ್ಲಿ ಇರ್ತಕ್ಕಂಥ ಪುರುಷರು ಮತ್ತು ಮಹಿಳೆಯರು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಬಹಳ ಬುದ್ಧಿವಂತಿಕೆ ಇರುತ್ತದೆ ಇವರಿಗೆ. ಎಷ್ಟಿರುತ್ತೆ ಅಂದರೆ ಅವರ ಬುದ್ಧಿವಂತಿಕೆಯನ್ನು ನೋಡಿದ ಯಾರಾದರೂ ಕೂಡ ಅವರ ಹತ್ರ ಆಕರ್ಷಿತರಾಗ್ತಾರೆ. ಅಷ್ಟು ವಿಶೇಷವಾಗಿ ಒಬ್ಬ ಮಹಿಳೆ ಮಕರ ರಾಶಿಯ ಪುರುಷನನ್ನು ರಹಸ್ಯವಾಗಿ ಪ್ರೀತಿ ಮಾಡ್ತಾ ಇದ್ದಾಳೆ, ಇಷ್ಟಪಡ್ತಿದ್ದಾಳೆ ಅಂದರೆ ಏಕಂತಂದರೆ ಆ ರಾಶಿ ಚಕ್ರದ ಪುರುಷರು ತುಂಬ ಬುದ್ಧಿವಂತರು ಮತ್ತು ತುಂಬ ಸುಂದರವಾಗಿರ್ತಾರೆ. ಅಂದರೆ ಅವರ ಜೀವನದ ಬಗ್ಗೆ ತುಂಬ ಕನಸುಗಳನ್ನು ಕಟ್ಟಿಕೊಂಡಿರ್ತಾರೆ. ಅವರು ಎಲ್ಲವನ್ನ ನಿರ್ವಹಿಸುವಂತಹ ಚಾಣಾಕ್ಷತನವನ್ನು ಹೊಂದಿರ್ತಾರೆ ಸ್ನೇಹಿತರೆ. ಅಂದರೆ ಅವರ ಮಾತಿರಲಿ, ಕೆಲಸನೇ ಇರಲಿ, ಧೈರ್ಯಶಾಲಿಗಳಾಗಿರ್ತಾರೆ. ಯಾರನ್ನ ನೋಯಿಸದೆ ಯಾವುದೇ ಆಗಿರಲಿ, ಅಂದರೆ ತೊಂದರೆ ಕೊಡದೆ ಸರಿಯಾದ ಸಮಯಕ್ಕೆ ಮಾತನಾಡೋದು, ಸರಿಯಾದ ಸಮಯಕ್ಕೆ ಕೆಲಸ ಮುಗಿಸೋದು, ಹೀಗೆ ಎಲ್ಲವನ್ನ ಹೊಂದಿರ್ತಾರೆ. ಅದಕ್ಕೆ ಆ ಮಹಿಳೆ ಅವರನ್ನು ಇಷ್ಟಪಡ್ತಿರ್ತಾಳೆ ಎಂದರ್ಥ. ಅಂದರೆ ಮಹಿಳೆ ಅವರ ಅವರನ್ನು ಗಮನಿಸ್ತಾ ಇರ್ತಾಳೆ ಎಂದರ್ಥ. ಅಂದರೆ ಅವಳು ನಿಮ್ಮನ್ನು ರಹಸ್ಯವಾಗಿ ಶಾಶ್ವತವಾಗಿ ಇಷ್ಟಪಡುತ್ತಿರ್ತಾಳೆ. ಆದ್ದರಿಂದ ಅವಳು ನಿಮಗೆ ಜೀವನದಲ್ಲಿ ಈ ವಿಶೇಷವಾದ ಅಪಾರ ಪ್ರೀತಿಯನ್ನು ಬಯಸ್ತಾ ಇರ್ತಾಳೆ. ನಿಮ್ಮ ಜೀವನದ ಮೇಲೆ ನಿಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ಬೆಳೆಸಿಕೊಂಡಿದ್ದಾಳೆ ಎಂದರ್ಥ. ಅವಳು ನಿಮ್ಮ ಪ್ರತಿಯೊಂದು ನಡೆನುಡಿಯನ್ನು ಗಮನಿಸುತ್ತಿದ್ದಾಳೆ. ಅವಳು ನಿನ್ನ ಬಗ್ಗೆ ಎಲ್ಲ ವಿವರಗಳನ್ನು ಮತ್ತು ವಿಷಯಗಳನ್ನು ತಿಳಿಸ್ ತಿಳಿದಿರುವಂತಹ ಸ್ನೇಹಿತರು ಅಥವಾ ಸಂಬಂಧಿಕರು ಆಗಿರಬಹುದು. ಅವಳು ಕಾಲ ಕಾಲಕ್ಕೆ ಕಂಡುಹಿಡಿಯಬಹುದು. ನಿನ್ನೊಂದಿಗೆ ಮಾತನಾಡಲು ಅಥವಾ ನಿನಗೆ ಕರೆ ಮಾಡಿ ನಿಧಾನವಾಗಿ ಕಾಯಬೇಕು ಎಂದು ಹೇಳಬಹುದು. ಮತ್ತು ಅವಳು ನಿನ್ನ ಪ್ರತಿಯೊಂದು ನಡೆನುಡಿಯನ್ನು ಸಹ ವೀಕ್ಷಿಸಬಹುದು. ಏಕೆಂದರೆ ನೀವು ಮಾಡುವ ಎಲ್ಲ ಕೆಲಸ ಅವಳಿಗೆ ಇಷ್ಟವಾಗಿರುತ್ತೆ. ಅಂದರೆ ಪುರುಷರು ಹೀಗಿರಬೇಕು, ಹೀಗೆ ನೀವು ಮಾತನಾಡುವ ಶೈಲಿ ಇರಬೇಕು, ಪ್ರತಿಯೊಂದು ಸಣ್ಣ ಕೆಲಸವೂ ಅವಳಿಗೆ ಚೆನ್ನಾಗಿ ಕಾಣುತ್ತದೆ. ಅಷ್ಟು ಅದು ಅವಳನ್ನು ಹೆಚ್ಚು ನಿಮ್ಮತ್ತ ಆಕರ್ಷಣೆ ಮಾಡೋದಕ್ಕೆ ಕಾರಣ ಆಗಿರ್ತದೆ. ಅದು ನಿಮ್ಮ ಹಣ ನಿರ್ವಹಣೆ ಆಗಿರಲಿ, ನಿಮ್ಮ ಹಣ ಸಂಪಾದನೆ ಮಾಡುವ ಕೌಶಲ್ಯ ಆಗಿರಲಿ, ಬೇರೆಯವರೊಂದಿಗೆ ಮಾತನಾಡುವ ವರ್ತಿಸುವಂಥ ಬುದ್ಧಿವಂತಿಕೆ ಆಗಿರಲಿ, ಎಲ್ಲವನ್ನು ಅವಳು ಶಾಶ್ವತವಾಗಿ ಗಮನಿಸ್ತಾ ಇರ್ತಾಳೆ. ನಿಮ್ಮ ಆತ್ಮವಿಶ್ವಾಸ ಮತ್ತು ಅವನಲ್ಲಿರುವಂಥ ಧೈರ್ಯ ಅವಳಿಗೆ ಇಷ್ಟವಾಗುತ್ತೆ. ಮತ್ತು ನೀವು ಮಾಡುವ ಪ್ರತಿಯೊಂದು ನಡೆ ನುಡಿ ಸಹ ಅವಳು ಅನುಸರಿಸುತ್ತಿರ್ತಾಳೆ. ನಿಮ್ಮನ್ನು ಗಮನಿಸ್ತಲೇ ಇರ್ತಾಳೆ. ಅವಳು ನಿಮ್ಮನ್ನು ರಹಸ್ಯವಾಗಿ ಇಷ್ಟಪಡುತ್ತಿದ್ದಾಳೆ. ನಿಮ್ಮ ಜಾತಕದ ಪ್ರಕಾರ ಒಬ್ಬ ಮಹಿಳೆ ನಿಮ್ಮನ್ನು ರಹಸ್ಯವಾಗಿ ಇಷ್ಟಪಡುತ್ತಿದ್ದಾಳೆ. ಅದು ನಿಮ್ಮ ಜಾತಕದಲ್ಲಿ ಇದೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆಯಾಗಿ ಅಲ್ಲದೆ ಮಕರ ರಾಶಿಯವರು ಧರಿಸುವಂಥ ರೀತಿ, ಮಾತಿನಲ್ಲಿ ಇರ್ತಕ್ಕಂಥ ತೂಕ, ಉತ್ತಮವಾದ ಬಟ್ಟೆಗಳು ಎಲ್ಲವನ್ನು ನಿಪುಣರಾಗಿರೋದ್ರಿಂದ ಬಣ್ಣಕ್ಕೆ ಹೊಂದುವಂಥ ಮಾತ್ರವಲ್ಲದೆ ಅವರ ತುಂಬ ತುಂಬ ಒಂದು ಸೌಂದರ್ಯ ಪ್ರಿಯರಾಗಿರೋದ್ರಿಂದ ಅವರನ್ನು ನೋಡಿ ಯಾರೇ ಒಬ್ಬ ವ್ಯಕ್ತಿಯಾದರೂ ಆಕರ್ಷಣೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೀವು ತುಂಬ ಒಳ್ಳೆಯ ಮನಸ್ಸಿರೋರು ಆಗಿರೋದ್ರಿಂದ ಅವರು ನಿಮ್ಮನ್ನು ಬೇಕೆಂದು ಬಯಸ್ತಾ ಇರ್ತಾರೆ. ಅವರು ಒಳ್ಳೆಯವರು ಎಂದು ಹೇಳಿಕೊಂಡು ಎಲ್ಲ ರೀತಿ ಕೆಲಸವನ್ನು ನಿರ್ವಹಿಸುವಂಥ ಮನಸ್ಥಿತಿ ಇರೋದ್ರಿಂದ ಖಂಡಿತವಾಗಿ ಆ ಮಹಿಳೆ ನಿಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ನಿಮ್ಮ ಹಿಂದೆ ಸದಾಕಾಲ ಅವಳು ನಿಮಗೋಸ್ಕರ ಕಾಯುತ್ತಿದ್ದಾಳೆ. ನಿಮ್ಮನ್ನು ಬಹಳಷ್ಟು ಇಷ್ಟಪಡುತ್ತಿದ್ದಾಳೆ. ನಿಮ್ಮ ಮನೆಯ ಮುಂದೆ ಅಥವಾ ಹಿಂದೆ ನೋಡಿದಾಗಲೆಲ್ಲ ಅವಳು ನಿಮ್ಮನ್ನು ಯಾವಾಗಲೂ ಕೂಡ ನಿಲುವನ್ನು ನೋಡ್ತಾಳೆ. ಅಷ್ಟೇ ಅಲ್ಲದೆ ಅವರು ನಿಮ್ಮನ್ನು ಪುರುಷನ ರೀತಿಯಲ್ಲಿ, ಪುರುಷನ ಒಂದು ವ್ಯಕ್ತಿತ್ವದ ವಿಷಯದಲ್ಲಿ ಕಾಣ್ತಾರೆ. ಆಗಿರೋದ್ರಿಂದ ಮಕರ ರಾಶಿಯವರು ಸ್ವಯಂ ಚಾಲಿತವಾಗಿ ಅವರನ್ನು ಇಷ್ಟಪಡುತ್ತಾಳೆ. ಆ ಮಹಿಳೆ ಈ ಪ್ರೀತಿಯನ್ನು ಹೇಳಲು ಸಾಧ್ಯವಿಲ್ಲ. ಆ ಮಹಿಳೆ ನಿಮ್ಮನ್ನು ಪ್ರೀತಿಸ್ತಾಳೆ ಎಂದು ನಾವು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಅವಳು ನಿಮ್ಮನ್ನು ಮನಸಾರೆ ಮೆಚ್ಚಿಕೊಂಡಿರ್ತಾಳೆ. ನಿಮ್ಮ ಮುಂದೆ ಬಂದು ಹೇಳೋದಕ್ಕೆ ಭಯಪಡಿ ಭಯಪಡುತ್ತಿರ್ತಾಳೆ. ಅಷ್ಟೇ ಅಲ್ಲದೆ ನೀವು ಹೇಳೋಕ್ಕೆ ಹೋದರೂ ಕೂಡ ಸಾಧ್ಯವಾಗದೆ ಹೋಗ್ಬೋದು. ಏಕೆಂದರೆ ನೀವು ಅವರನ್ನು ಗಮನಿಸಿ ಒಂದು ಮದುವೆಯ ತನಕ ಹೋಗುವಷ್ಟರಲ್ಲಿ ನಿಮಗೆ ಬೇರೆ ಸಂಬಂಧ ಸಿಗಬಹುದು ಅಥವಾ ಬೇರೆಯವರ ಜೊತೆ ಮದುವೆ ನಿಶ್ಚಯವಾಗಿರ್ಬೋದು. ಆದ್ದರಿಂದ ಆ ಮಹಿಳೆ ನಿಮ್ಮನ್ನು ದೂರದಿಂದಲೇ ನೋಡಿ ಸಂತೋಷ ಪಡ್ತಾ ಇರ್ತಾಳೆ. ನಿಮ್ಮನ್ನು ಅವಳು ಮನಸಾರೆ ಪ್ರೀತಿಸ್ತಾ ಇದ್ದಾಳೆ, ನಿಮ್ಮತ್ತ ಆಕರ್ಷಿತಳಾಗಿದ್ದಾಳೆ ಎಂದು ನಾವು ಹೇಳಬಹುದು. ಏಕೆಂದರೆ ಆ ಸಮಯದಲ್ಲಿ ಅವಳು ನಿಮ್ಮ ಬಗ್ಗೆ ಸಂಪೂರ್ಣವಾಗಿ ಯೋಚನೆ ಮಾಡ್ತಾಳೆ ಮತ್ತು ದೇವರಲ್ಲಿ ಹರಕೆ ಮಾಡ್ತಾಳೆ. ನೀವು ಆರೋಗ್ಯವಂತರಾಗಿರಬೇಕು, ದೈಹಿಕವಾಗಿ ಶಕ್ತಿವಂತರಾಗಿರಬೇಕು, ನೆಮ್ಮದಿಯಾಗಿರಬೇಕು, ಸಂತೋಷದ ಜೀವನ ನಿಮಗೆ ಸಿಗಬೇಕು ಅಂತ ಆ ಒಂದು ಮಹಿಳೆ ನಿಮಗೆ ಸಂಪೂರ್ಣವಾಗಿ ಆಶೀರ್ವಾದದ ಮೂಲಕ ಒಂದು ವಿಶೇಷವಾದ ಶಕ್ತಿಯನ್ನು ತುಂಬುತ್ತಿದ್ದಾಳೆ. ಒಟ್ಟಾರೆಯಾಗಿ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಆ ಮಹಿಳೆ ನಿಮ್ಮನ್ನು ಪ್ರೀತಿಸುವಷ್ಟು ಬೇರೆ ಯಾರನ್ನೂ ಕೂಡ ಪ್ರೀತಿಸುವುದಷ್ಟು ಸಾಧ್ಯವಿಲ್ಲ ಅಂತ ಹೇಳಲಾಗುತ್ತದೆ. ಒಟ್ಟಾರೆಯಾಗಿ ನಿಮಗೆ ಏನು ತೊಂದರೆ ಇಲ್ಲದೆ ಇರುವಂತಹ ನೆಮ್ಮದಿಯ ಜೀವನ ಸಿಗುತ್ತದೆ. ಕಾರಣ ಅವರೇ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ದೇವರಲ್ಲಿ ಮಾಡಿರುವಂಥ ಎಷ್ಟೋ ಪೂಜೆ ಪ್ರಾರ್ಥನೆಗಳು ನಿಮ್ಮನ್ನು ಶಕ್ತಿವಂತರನ್ನಾಗಿ ಧೈರ್ಯವಂತರನ್ನಾಗಿ ಮಾಡುತ್ತದೆ, ಸದೃಢ ವ್ಯಕ್ತಿಯನ್ನಾಗಿ ಮಾಡ್ತಾ ಹೋಗುತ್ತೆ. ನೀವು ಮಾಡುವ ಯಾವುದೇ ಕೆಲಸ ಉತ್ತಮವಾಗಿರದೇ ಇದ್ದರೂ ಕೂಡ ಅವಳು ನಿಮ್ಮನ್ನು ಇಷ್ಟಪಡ್ತಾಳೆ. ನಿಮಗೆ ಯಾವುದೇ ಕೆಲಸ ಇಲ್ಲ, ಇಷ್ಟ ಇಲ್ಲದೆ ಮನಸ್ಸಿನಲ್ಲಿ ಕೋಪ ಮಾಡಿಕೊಂಡು ಜಗಳ ಮಾಡಿಕೊಂಡು ಯಾವುದೇ ಕೆಲಸವನ್ನು ನಿರ್ವಹಿಸಿ ಹೋದರೂ ಕೂಡ ಆ ವ್ಯಕ್ತಿಗೆ ನೀವು ಮಾಡುವಂಥ ಪ್ರತಿಯೊಂದು ಕೆಲಸ ಇಷ್ಟವಾಗ್ತಾ ಇರುತ್ತೆ. ಈ ರೀತಿಯಲ್ಲಿ ಅವಳಿಗೆ ಕಾರಣ ತಿಳಿದಿಲ್ಲ. ಒಬ್ಬ ವ್ಯಕ್ತಿಯನ್ನು ಪ್ರೀತಿಸಲು ಹೆಚ್ಚು ಕಾರಣಗಳಿಲ್ಲ, ಒಬ್ಬ ವ್ಯಕ್ತಿಯನ್ನು ದ್ವೇಷಿಸಲು ಹೆಚ್ಚು ಕಾರಣಗಳಿಲ್ಲ. ಅವರು ನಿಮ್ಮನ್ನು ಪ್ರೀತಿಸುತ್ತಾರೆ ಅಂತ ಹೇಳುತ್ತಲೇ ಇರುತ್ತಾರೆ. ಏನೇ ಆದರೂ ಅವರ ರೀತಿಯಲ್ಲಿ ಅವರು ಧೈರ್ಯಶಾಲಿಗಳಾಗಿರುತ್ತಾರೆ ಸ್ನೇಹಿತರೆ ಅಂತ ಹೇಳು ಹೇಳುತ್ತಲೇ ಇರ್ತಾರೆ. ಅವರು ತುಂಬ ಬುದ್ಧಿವಂತರು. ಏನೇ ಆದರೂ ಕೂಡ ಅವರು ತುಂಬ ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದರೆ ಯೋಚನೆ ಮಾಡ್ತಾರೆ. ಈ ರೀತಿಯ ಒಬ್ಬ ವ್ಯಕ್ತಿಯನ್ನು ಇಷ್ಟಪಡದೇ ಇರಲು ಕಾರಣವಿರಬಹುದು. ಆದರೆ ಅಲ್ಲದೆ ಉದಾಹರಣೆಗೆ ಒಬ್ಬ ಎಲ್ಲ ರೀತಿಯ ತೊಂದರೆಗಳನ್ನು ನಿರ್ವಹಿಸುವಂಥ ಚಾಣಾಕ್ಷತನ ವ್ಯಕ್ತಿಯಾಗಿ ಆ ಮಹಿಳೆ ಕಾಯ್ತಾ ಇದ್ದಾರೆ. ನಿಮ್ಮ ಎಲ್ಲ ಗುಣಗಳು ಅವರ ಮನಸ್ಫೂರ್ತಿಯಾಗಿ ಇಷ್ಟಪಡ್ತಿದ್ದಾಳೆ. ಅವಳು ನಿಮ್ಮನ್ನು ಯಾವಾಗಲೂ ಕೂಡ ಸದಾ ನಿಮ್ಮ ಹೃದಯದಲ್ಲಿ ಒಂದು ಸಿಂಹಾಸನವನ್ನು ಕಟ್ಟಿ ಪೂಜಿಸುವಂಥ ಮತ್ತು ಒಂದು ಮೆಚ್ಚಿಸುವಂಥ ಪ್ರಯತ್ನಿಸುತ್ತಾಳೆ. ನಾವು ಯಾವುದೇ ತಪ್ಪು ತಪ್ಪಿನಲ್ಲಿ ಬೆಳಕಿನಲ್ಲಿ ನೋಡುವ ಅಗತ್ಯವಿಲ್ಲ. ಆದರೆ ನಾವು ಅದನ್ನು ಒಳ್ಳೆಯ ಬೆಳಕಿನಿಂದ ಕೂಡ ಯೋಚಿಸಬಹುದು. ಏಕೆಂದರೆ ಒಬ್ಬ ಮಹಿಳೆಯನ್ನು ಮೆಚ್ಚಿಸಲಾಗುತ್ತೆ ಎಂಬ ಕಾರಣಕ್ಕೆ ನಾವು ಅದನ್ನು ವಿಭಿನ್ನವಾಗಿ ಅರ್ಥೈಸಬಾರದು. ಏಕೆಂದರೆ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಇರೋದಿಲ್ಲ. ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವಂಥ ಜನರ ಜೊತೆಯಾಗಿ ಆ ಮಹಿಳೆ ಇರಬಹುದು, ಅಥವಾ ನಿಮ್ಮ ಸ್ನೇಹಿತರಲ್ಲಿ ಇರಬಹುದು, ಸಂಬಂಧಿಕರಲ್ಲಿ ಇರಬಹುದು, ನಿಮ್ಮ ಕುಟುಂಬದಲ್ಲಿ ಇರಬಹುದು. ಆ ಮಹಿಳೆಯಿಂದಾಗಿ ನಿಮಗೆ ಯಾವುದೇ ನಷ್ಟವಾಗುವುದಿಲ್ಲ. ಆ ಮಹಿಳೆ ಯಾರೆಂದು ನಿಮಗೆ ತಿಳಿಯುತ್ತದೆ. ಏಕೆಂದರೆ ನೀವು ನಿಮ್ಮ ಕೆಲಸದ ಸ್ಥಳದ ಬಳಿ ಇರಬಹುದು, ಯಾರಾದರೂ ಕೂಡ ನಿಮ್ಮನ್ನು ಗಮನಿಸುತ್ತಾ ಇರ್ತಾರೆ. ಅಥವಾ ನೀವು ನಿಮ್ಮ ಸಾಮಾಜಿಕ ಅಥವಾ ಸ್ನೇಹಿತರ ಇರಬಹುದು, ಅಥವಾ ನಿಮ್ಮೊಂದಿಗೆ ಸದಾಕಾಲ ಮಾಡ ಮಾತನಾಡುತ್ತಿರಬಹುದು. ನಿಮ್ಮ ಕೆಲಸಗಳನ್ನು ಗಮನಿಸ್ತಾರೆ, ನಿಮ್ಮ ಜೊತೆಗೆ ನಿಂತು ನಿಮಗೆ ಸಾಂತ್ವನವನ್ನು ನೀಡ್ತಾರೆ, ಒಳ್ಳೆಯ ಧೈರ್ಯವನ್ನು ಕೊಡ್ತಾರೆ. ನೀವು ಕುಗ್ಗಿದಾಗ ನಿಮ್ಮನ್ನು ಸದೃಢ ವ್ಯಕ್ತಿಯನ್ನಾಗಿ ಮಾಡಲು ಪ್ರಯತ್ನಿಸುವಂಥ ವ್ಯಕ್ತಿಯೇ ಆ ಮಹಿಳೆಯಾಗಿರ್ಬೋದು. ಕೆಲವರಿಗೆ ಫೋನಿನಲ್ಲಿ ಮಾತನಾಡುವುದು ಅಥವಾ ಪದೇ ಪದೇ ಕರೆ ಮಾಡುವುದು ಇತ್ಯಾದಿ ಅರ್ಥವಾಗುತ್ತದೆ. ಕೆಲವರಿಗೆ ಅರ್ಥವಾಗದೇ ಇರಬಹುದು. ಅದನ್ನು ಹೇಗೆ ತಿಳಿಯುವುದು? ಆ ಮಹಿಳೆ ಹಾಗಾಗಿ ಕರೆ ಮಾಡಲು ಪ್ರಯತ್ನಿಸ್ತಾ ಇರ್ತಾಳೆ. ಯಾವುದೋ ರೂಪದಲ್ಲಿ ಅಂದರೆ ಯಾವುದೇ ಕಾರಣವಿಲ್ಲದೆ ಕೂಡ ನಿಮಗೆ ನಮಸ್ಕಾರ ಮಾಡುವಂಥ ಕೆಲವು ಚಿಹ್ನೆಗಳು ನಿಮ್ಮ ಅರ್ಥ ಮಾಡಿಕೊಳ್ಳಬಹುದು. ಆ ಆಧಾರದ ಮೇಲೆ ಆ ಮಹಿಳೆ ನಿಮ್ಮನ್ನು ಇಷ್ಟಪಡುತ್ತಾಳೆ ಎಂದು ಹೇಳಬಹುದು. ಕೆಲವರು ಮಾತನಾಡುತ್ತಾರೆ ಫೋನಿನಲ್ಲೂ ಸಹ.
ನೀವು ನಿಮಗೆ ಕಿರಿಕಿರಿ ಆದಾಗೆಲ್ಲ ಅವಳು ಪ್ರತಿ ಬಾರಿ ನಿಮಗೆ ಕರೆ ಮಾಡುತ್ತಾಳೆ ಮತ್ತು ನಿಮ್ಮನ್ನು ಸಹ ಸ್ವಾಗತಿಸುತ್ತಾಳೆ ಸ್ನೇಹಿತರೆ. ಈ ಬಾರಿ ನಿಮಗೆ ಕರೆ ಮಾಡಿ ಸ್ವಾಗತಿಸುತ್ತಾಳೆ, ತೊಂದರೆ ಆದಾಗ ಸಾಂತ್ವನ ಹೇಳ್ತಾಳೆ. ಆ ಮಹಿಳೆ ಯಾರೆಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ಅವಳು ನಿಮ್ಮನ್ನು ತಪ್ಪು ರೀತಿಯಲ್ಲಿ ನೋಡೋದಿಲ್ಲ. ಯಾವುದೇ ರೀತಿ ತಪ್ಪು ಕೆಲಸ ಮಾಡಿದರೂ ಕೂಡ ಮಹಿಳೆ ಅದನ್ನು ಹೆಚ್ಚು ಸಂತೋಷದಿಂದ ಖುಷಿಯಿಂದ ಸ್ವೀಕರಿಸುತ್ತಾಳೆ. ನೀವು ಆಕೆ ನಿಮ್ಮ ಸಹೋದರಿಯಾಗಿರ್ಬೋದು ಅಥವಾ ನಿಮ್ಮ ಸಂಗಾತಿ ಆಗಿರ್ಬೋದು, ಆದರೂ ಕೂಡ ನಿಮ್ಮ ಸ್ನೇಹಿತೆ ಕೂಡ ಆಗಿರ್ಬೋದು. ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ಸ್ನೇಹಿತರೆ. ಈಗ ಆಲ್ರೆಡಿ ಮದುವೆ ಆಗಿದೆ ಅನ್ನೋರು ಖಂಡಿತ ಅವಳನ್ನು ಒಳ್ಳೆಯ ಸ್ನೇಹಿತೆಯ ರೂಪದಲ್ಲಿ ನೋಡಿ. ಮದುವೆ ಆಗಿಲ್ಲ ಅನ್ನೋರು ಪುರುಷರು ಖಂಡಿತ ಅಂತಹ ಸ್ತ್ರೀಯನ್ನು ಮದುವೆ ಆದರೆ ಜೀವನದಲ್ಲಿ ಎಲ್ಲ ಸುಖ ಭಾಗ್ಯಗಳನ್ನು ಅನುಭವಿಸ್ತೀರಾ ಅಂತ ಹೇಳ್ತಾ, ಅವಳು ತುಂಬ ಶಕ್ತಿಯುತವಾದ ಮಹಿಳೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಖಂಡಿತ ಆ ಮಹಿಳೆಯನ್ನು ನೀವು ಸ್ವೀಕರಿಸಿ, ಅಂದರೆ ಮದುವೆ ಆಗಿಲ್ಲ ಅನ್ನೋರು ಸ್ವೀಕರಿಸಿ ವಿವಾಹವಾಗಿ ನಂತರ ನಿಮ್ಮ ಜೀವನ ಶ್ರೀಮಂತವಾಗುತ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಈ ವಿಡಿಯೋನ ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಸ್ಕಿಪ್ ಮಾಡಿ ನೋಡಬೇಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ, ವಿಷಯ ಸಂಪೂರ್ಣವಾಗಿ ಅರ್ಥ ಆಗೋದಿಲ್ಲ. ಹೊಸದಾಗಿ ನೋಡೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ಇಷ್ಟ ಆಗಿದೆ ಓಂ ಶ್ರೀ ಶನೇಶ್ವರಾಯ ನಮಃ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. ಒಳಿತಾಗಲಿ.